ಕಲಬುರಗಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ನಾಯಕರ ಅಣತಿಯಂತೆ ಪೊಲೀಸ್ ಅಧಿಕಾರಿಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ಮಾಜಿ ಶಾಸಕ ರಾಜ್ಕುಮಾರ್ ಪಾಟೀಲ್ ತೆಲ್ಕೂರ್ ಆರೋಪಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗಿದ್ದು ಅರಾಜಕತೆ ತಾಂಡವವಾಡುತ್ತಿದೆ ಎಂದರು. ಜಿಲ್ಲೆಯಲ್ಲಿ ಕೊಲೆ, ಸುಲಿಗೆ, ಮೋಸ, ವಂಚನೆ, ಮಾನಹಾನಿ ಪ್ರಕರಣಗಳು ಜರುಗುತ್ತಿದ್ದರೂ ಸಹ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಅಣತಿಯಂತೆ ಹಾಗೂ ಅವರ ಹಿಂಬಾಲಕರ ಸಲಹೆಗಳಂತೆ ಕೇಸು ದಾಖಲಾಗುತ್ತಿವೆ ಎಂದರು. ವಿರೋಧ ಪಕ್ಷಗಳ ನಾಯಕರಿಗೆ ಕೊಲೆ ಬೆದರಿಕೆ ಇದೆ ಎಂದು ಕೇಸು ದಾಖಲಿಸುವಂತೆ ಪೊಲೀಸ್ ಠಾಣೆಗಳಿಗೂ ಹೋದ್ರೂ ಸಹ ಕೇಸ್ ದಾಖಲಾಗುತ್ತಿಲ್ಲ. ಬಿಜೆಪಿ ನಗರ ಅಧ್ಯಕ್ಷ ಚಂದು ಪಾಟೀಲ್, ಶಾಸಕ ಬಸವರಾಜ್ ಮತ್ತಿಮೂಡು ವಿರುದ್ಧ ಕೊಲೆ ಬೆದರಿಕೆ ಇದೆ ಎಂದು ಕೇಸ್ ದಾಖಲಿಸಲು ಹೋದ್ರೆ ಪೊಲೀಸರು ಪ್ರಕರಣ ದಾಖಲಿಸುತ್ತಿಲ್ಲ ಎಂಬ ಗಂಭೀರ ಆರೋಪ ತೆಲ್ಕೂರ್ ಮಾಡಿದರು.
ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಮತ್ತೊಮ್ಮೆ ಈ ಒಂದು ಮಾಧ್ಯಮ ಗೋಷ್ಠಿಗೆ ಸ್ವಾಗತ ಕೋರ್ತಾ, ಕಲಬುರಗಿಯಲ್ಲಿ ನಡೀತಾ ಇರುವಂಥ ಅಂಧ ಕಾನೂನಿಗೆ ಮತ್ತೊಂದು ಸಾಕ್ಷಿ. ಕಾನೂನಿನ ಬಗ್ಗೆ ಪೊಲೀಸ್ ಅಧಿಕಾರಿಗಳು ನಡ್ಕೊಳ್ತಾ ಇರ್ತಕ್ಕಂಥ ವರ್ತನೆಗೆ ತೀವ್ರವಾದಂಥ ನಾವು ಖಂಡನೆ ಇದೆ. ಕಲಬುರಗಿ ಜಿಲ್ಲೆಯಲ್ಲಿ ಎಷ್ಟು ಯಾವ್ಯಾವ ಪೊಲೀಸ್ ಸ್ಟೇಷನ್ನಲ್ಲಿ ಎಷ್ಟೆಷ್ಟು ಜನ ಕೊಲೆ, ಸುಲಿಗೆ, ಅತ್ಯಾಚಾರ, ಕಳ್ಳತನ, ಮೋಸ, ದಗ, ವಂಚನೆ ಈ ಒಂದು ಪ್ರಕರಣಗಳನ್ನು ದಾಖಲೆ ಮಾಡಲಿಕ್ಕೆ ಹೋದರೆ ಹತ್ತಾರು ದಿವಸಗಳ ಕಾಲ ಕೇಸನ್ನು ತಗೊಳ್ಳದೇನೆ ಒಂದು ಪೊಲೀಸ್ ಸ್ಟೇಷನ್ನಿಂದ ಇನ್ನೊಂದು ಪೊಲೀಸ್ ಸ್ಟೇಷನ್ಗೆ ಸುತ್ತಾಡಿಸ್ತಕ್ಕಂಥ ಈ ಕಲಬುರಗಿಯ ಪೊಲೀಸರು, ಇವ್ರಿಗೆ ಎಲ್ಲಿ ಯಾವಾಗ ಜ್ಞಾನೋದಯ ಆಯಿತೋ ಗೊತ್ತಿಲ್ಲ. ಒಬ್ಬ ವ್ಯಕ್ತಿ ಬರ್ತಾನೆ, ಮೂರು ಗಂಟೆಗೆ ಬಂದು ಒಂದು ಕೇಸ್ ಕೊಡ್ತಾನೆ. ಆತ ಏನು ಹೈಕೋರ್ಟಿನ ಸುಪ್ರೀಂ ಕೋರ್ಟಿನ ಲಾಯರ್ ರೀತಿನಲ್ಲಿ ಕಲಂಗಳನ್ನು ಹೇಳ್ತಾನೆ. ಅದನ್ನು ನಾಲ್ಕು ಗಂಟೆಗೆ ಇವರು ಎಫ್ ಐ ಆರ್ ಮಾಡಿ ಹೈಕೋರ್ಟಿಗೆ ಕಳಿಸ್ತಾರೆ, ಕೋರ್ಟಿಗೆ ಕಳಿಸ್ತಾರೆ ಪೊಲೀಸರು. ಅಬ್ಬಾ, ಎಂಥ ಪೊಲೀಸರು ನಮ್ಮ ಕಲಬುರಗಿ ಜಿಲ್ಲೆನಲ್ಲಿ! ಇದು ಈ ರೀತಿ ಜನ ಕೇಸ್ ಕೊಟ್ಟ ಕೂಡಲೇ ಒಂದು ಗಂಟೆ ಒಳಗಾಗಿ ಸೆಕ್ಷನ್ ಸಮೇತ ಎಫ್ ಐ ಆರ್ ಮಾಡಿ ಕೋರ್ಟಿಗೆ ಕಳಿಸುವಂಥದ್ದು ನೋಡಿದರೆ ಇದೊಂದು ರಾಮರಾಜ ಆಗಬೇಕಾಗಿತ್ತು, ರಾಮರಾಜ ಆಗಬೇಕಾಗಿತ್ತು ಕಲಬುರಗಿ. ಇಲ್ಲಿ ದಿನ ಬೆಳಿಗ್ಗೆದ್ದು ಏನು ನಡೀತಾ ಇದೆ ಕಲಬುರಗಿನಲ್ಲಿ ನಾವೇ ನೋಡಿದ್ವಿ. ನಮ್ಮ ನಾಯಕರ ಮೇಲೆ ಸುಪಾರಿ ಕೊಟ್ಟಿದ್ದಾರೆ, ಎಫ್ ಐ ಆರ್ ಮಾಡಿ ಅಂದರೆ ನಮ್ಮನ್ನು ಕೂಡ ಹಾಕಿದ್ರು.
ಎಷ್ಟೋ ದಿನಗಳಾದರೂ ಕೂಡ ಎಫ್ ಐ ಆರ್ ಮಾಡೋಂಥ ಪ್ರಮೇಯ ತಗೊಳ್ಳಿಲ್ಲ. ನಮ್ಮ ಶಾಸಕರು, ದಲಿತ ಶಾಸಕರು ಬಸವರಾಜ್ ಮತ್ತಿಮೂಡವರು, ನಮ್ಮ ಜಿಲ್ಲಾಧ್ಯಕ್ಷರು ಚಂದು ಪಾಟೀಲ್ರು, ಅವ್ರ ಮೇಲೆ ಸುಪಾರಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಕೇಸ್ ತಗೊಳ್ರಿ ಅಂತ ಹೇಳಿದ್ವಿ. ನಾವೆಲ್ಲ ಹೋಗಿದ್ವಿ, ಶಾಸಕರು, ಮಾಜಿ ಶಾಸಕರು. ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಏನು ಬ್ರಹ್ಮಾಂಡ ಬ್ರ ಅವ್ರದ್ದು ಏನು ಪೂರ ಇಡೀ ಲೆಕ್ಚರ್ ಕೊಟ್ಟರು. ರಾತ್ರಿ ಎಲ್ಲ ನಮ್ಮನ್ನು ಅಲ್ಲೇ ಕೂಡೋ ಹಂಗೆ ಮಾಡಿದ್ರು. ಎಫ್ ಐ ಆರ್ ಮಾಡಲೇ ಇಲ್ಲ ಕೊನೆಗೂ.
ಈ ಕ್ವಶನ್ ಮಾಡ್ಬೋದು.
ಎಷ್ಟು ಜನ ಬಲವಂತದಲ್ಲಿ ತಮ್ಮ ಹೊಲಗಳನ್ನು ಮಾಡ್ಕೊಳ್ತಾ ಇದ್ದಾರೆ, ಜನ ನಮ್ಮನ್ನು ಬಿಡಿಸ್ಕೊಡಿ, ನಮ್ಮನ್ನು ಹೊಡಿತಾ ಇದ್ದಾರೆ, ಬಡಿತಾ ಇದ್ದಾರೆ ಅಂತೇಳಿ ಹತ್ತಾರು ಜನ ಬೇರೆ ಬೇರೆ ಪೊಲೀಸ್ ಸ್ಟೇಷನ್ ಕಲಬುರಗಿ ಜಿಲ್ಲೆನಲ್ಲಿ ಹೋದ್ರೆ ಇವತ್ತು ಕೂಡ ಎಫ್ ಐ ಆರ್ ಆಗಲಿಲ್ಲ. ಒಬ್ಬ ಪಾಪ ಮಡಿವಾಳನ್ನಂತ ವ್ಯಕ್ತಿ, ಅವನು ಮರ್ಮಾಂಗಕ್ಕೆ ಕರೆಂಟ್ ಕೊಟ್ಟು ಶಾಕ್ ಕೊಟ್ಟರು, ಏನು ಆಕ್ಷನ್ ಆಗಲಿಲ್ಲ. ಎಷ್ಟು ಕಳ್ಳತನಗಳು ನಡೀತಾ ಇದೆ ರೀ. ದಿನ ಬೆಳಿಗ್ಗೆ ಎದ್ರೆ ಒಂದು ತಾಲೂಕಿನಲ್ಲಿ ಕಳ್ಳತನ ನಡೀತದೆ. ಬೈಕ್ ಕಳ್ಳತನ, ಸರಗಳ್ಳತನ, ಮನೆಗಳ್ಳತನ ಸರಾಗವಾಗಿ ನಡೀತಾ ಇದೆ. ಎಫ್ ಐ ಆರ್ ಕೊಡಕ್ ಹೋದ್ರೆ, ಏ ಎಫ್ I R ಯಾಕೆ ಕೊಡ್ತೀರಿ, ನಾವೆಲ್ಲ ಮಾಡ್ತೀವ್ರಿ, ಪೊಲೀಸರು ಹೇಳ್ತಾರೆ ಇದನ್ನ, ನಾವೆಲ್ಲ ಮಾಡ್ತೀವಿ ತಗೊಳ್ರಿ. ಎಷ್ಟು ಕಡೆ ಕೊಲೆ ಮಾಡ್ಲಿಕ್ಕೆ, ಮರ್ಡರ್ ಮಾಡ್ಲಿಕ್ಕೆ ಹೊಡೆಪೇಟಾಗಿದ್ದಾವೆ, ತಲೆ ತೂತು ಬಿದ್ದಿದೆ, ಆಸ್ಪತ್ರೆಗೆ ದಾಖಲಾಗಿದ್ದಾರೆ, ಅವ್ರ ಮೇಲೆ ಕೇಸ್ ತಗೊಳ್ರಿ ಅಂದ್ರೆ, ಏ ಇರ್ಲಿ ನೀವು ಮೊದಲು ಮುಗಿಸ್ರಿ. ಯಾಕಂದ್ರೆ ಕಾಂಗ್ರೆಸ್ನವ್ರದ್ದು ಫೋನ್ ಬರಬೇಕು, ಹೊಡೆಸ್ಕೊಂಡವ್ ಕಾಂಗ್ರೆಸ್ನವನ ಬೇರೆ ಪಾರ್ಟಿನವನ ಅಂತ ಹೇಳ್ಬೇಕು. ಅದಾದ್ಮೇಲೆ ಯಾರು ಕೇಸ್ ಮೊದಲು ತಗೋಬೇಕು ಅಂತ ವಿಚಾರ ಮಾಡ್ತಾರೆ ಪೊಲೀಸರು. ಪ್ರಕರಣಗಳೇ ದಾಖಲೆ ಆಗೋದಿಲ್ಲ. ಯಾಕೆ? ಕಾಂಗ್ರೆಸ್ ನಾಯಕರ ಅಣತಿ ಬರ್ಬೇಕಲ್ಲಿ, ಯಾರ ಕೇಸ್ ಮೊದಲು ತಗೋಬೇಕು ಎಫ್ ಐ ಆರ್ ಅಂತ. ಇದು ಕಲಬುರಗಿನಲ್ಲಿ ಅವ್ಯಾಹತವಾಗಿ ನಡೀತಾ ಇದೆ. ಒಬ್ಬ ದಲಿತ ಮುಖಂಡ ಅಂಬರಾಯ ಅಷ್ಟಿಗೆ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ನಡೀತದೆ, ಕೇಸ್ ಕೊಡ್ತಾರೆ, ಎಫ್ ಐ ಆರ್ ಆಗೋದಿಲ್ಲ. ಏನ್ ಪಾಪ ಇವರೇ ಅಲ್ಲಿ ಪೊಲೀಸ್ ಅಧಿಕಾರಿಗಳಲ್ಲಿ ಕುಂತು ಕೇಳಿದ್ರು ನೋಡಿದ್ರು ಗೊತ್ತಿಲ್ಲ. ಒಬ್ಬ ವ್ಯಕ್ತಿ ಬಂದು ಹೇಳ್ತಾನೆ, ನಾನು ಅಲ್ಲಿದ್ದೆ, ಕೃತ್ಯ ನಡೆದ ಸ್ಥಳದಲ್ಲಿ ನಾನು ಸಾಕ್ಷಿಯಾಗಿದ್ದೆ ಅಂತ ಹೇಳ್ತಾರೆ. ಅದನ್ನು ನಂಬುತ್ತಾರೆ. ಮೂರು ಗಂಟೆಗೆ ಅವನು ಬಂದು ಹೇಳ್ದ, ಮೂರುವರೆ ಗಂಟೆಗೆ ಇವರು ಎಫ್ ಐ ಆರ್ ಮಾಡಿದ್ರು, ನಾಲ್ಕು ಗಂಟೆಗೆ ಕೋರ್ಟಿಗೆ ಹೋಗುತ್ತೆ. ದಲಿತರಿಗೆ ರಕ್ಷಣೆ ಕೊಡಬೇಕಾದಂಥ ಕಾನೂನು ದಲಿತರ ರಕ್ಷಣೆಗೆ
ಕಲಬುರಗಿ ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಯಾಕೆ ಅಂತೀರಾ? ಲಕ್ಷ ಲಕ್ಷ ಬೆಲೆ ಬಾಳುವ ಫರ್ನಿಚರ್ ಮೇಲೆ ಶೇಕಡ ಎಪ್ಪತ್ತೈದರಷ್ಟು ಡಿಸ್ಕೌಂಟ್ ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಏರ್ಪಡಿಸಿದ ಫರ್ನಿಚರ್ ಮೇಳದಲ್ಲಿ ಲಭ್ಯ. ಒಳ್ಳೆ ಗುಣಮಟ್ಟದ ಫರ್ನಿಚರ್, ಸೋಫಾ, ಮಂಚ, ಅಲಮಾರಿ ವಸ್ತುಗಳು ಅರ್ಧ ಬೆಲೆಯಲ್ಲಿ ನಿಮ್ಮ ಕಲಬುರಗಿ ನಗರದಲ್ಲಿ. ನಮ್ಮಲ್ಲಿ ಝೀರೋ ಪರ್ಸೆಂಟ್ ಇಂಟ್ರೆಸ್ಟ್ ನಲ್ಲಿ ಬಜಾಜ್ ಫೈನಾನ್ಸ್ ನಿಂದ ಸೌಲಭ್ಯ ಕೂಡ ದೊರೆಯುತ್ತದೆ. ಈ ಎಲ್ಲ ಆಫರ್ಗಳು ಕೆಲವು ದಿನಗಳು ಮಾತ್ರ. ಈ ಆಫರ್ ಜೂನ್ ನಾಲ್ಕರವರೆಗೆ ಮಾತ್ರ. ಗ್ರಾಹಕರು ಈ ಧಮಾಕ ಆಫರ್ನ ಲಾಭ ಪಡೆಯಲು ತಪ್ಪದೆ ಭೇಟಿ ನೀಡಿ. ಸ್ಥಳ: ಕನ್ನಡ ಭವನ, ಬಾಪುಗೌಡ ದರ್ಶನಾಪುರ ರಂಗಮಂದಿರ, ಸರ್ದಾರ್ ವಲ್ಲಭಾಯ್ ಪಟೇಲ್ ರೋಡ್, ಕಲಬುರಗಿ. ಸಮಯ ಬೆಳಗ್ಗೆ ಹತ್ತರಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine seven six seven six five seven two zero eight.